ಈಗ ನನ್ನ ನಾಮಧೇಯ ಬೇಕು ನಿಮಗೆ.
ನಿನ್ನ ಹೆಸರೇನು ಅಂತ ಗೊತ್ತು?
ನನಗೆ ಕರೆಯುವುದಕ್ಕೆ ಒಂದೇ, ಎರಡೇ, ಮೂರೇ, ನಾಲ್ಕೇ,
ಐದೇ, ಆರೇ, ಏಳೇ, ಎಂಟೇ, ಒಂಬತ್ತೇ, ಹತ್ತೇ.
ಹಾಗಲ್ಲ, ಹಲವು ಹೆಸರುಗಳು.
ಓ, ನೀನು ಹಲವು ಮಕ್ಕಳ ತಾಯ?
ಅದು ಆಚೆ ಆಯ್ತು, ನಾಳೆ ಅವಳಿಗಳು.
ಅಲ್ಲ, ಮತ್ತೆ ಹಲವು ಹೆಸರು ಇರುದು ಯಾರಿಗೆ?
ಹಾಗಲ್ಲ, ಒಬ್ಬೊಬ್ಬರು ಒಂದೊಂದು ಹೆಸರಿಂದ ಕೂಗಿ ಕರೀತಾರೆ.
ಓ, ನಿನಗೆ ಒಂದೊಂದು ಹೆಸರುಂಟಾ?
ಆ ಛೇ, ಹಾಗಲ್ಲ, ನನ್ನ
ಸಾಲ ಮಾಡ್ಲಿಕ್ಕೆ ಒಳ್ಳೇದು ಮಾರಾಯ. ಕಂಠಿಹಾರ ಯಾರು?
ಇದನ್ನು ಕೊಟ್ಟದ್ದು ಯಾರು? Kadaba Dinesh.
ಅವ ಕೊಡುವ ಜನವೇ ಅಲ್ಲ. ಅವನ ಬಗ್ಗೆ ನನಗೆ ಗೊತ್ತಿದ್ದಷ್ಟು ನಿನಗೆ ಗೊತ್ತಿಲ್ಲ. ಅದ್ರಲ್ಲೂ ಹುಡುಗಿಯರಿಗೆ ಅವ ಕೊಟ್ಟದ್ದಿದ್ರೆ ಇತಿಹಾಸ. ಒಬ್ಬಳಿಗೆ 30 ಸಾವಿರ ಕೊಟ್ಟು ಸೋತಿದ್ದಾನೆ.
ನೋಡಿ, ಈ ಉಂಗುರ ಕೊಟ್ಟದ್ದು ಯಾರು? ಈ ಉಂಗುರ ಕೊಟ್ಟದ್ದು ಯಾರು ಹೇಳಬೇಡಿ.
ಯಾರು?
ಭಾಗವತರು ಕೊಟ್ಟದ್ದು.
ಕಕ್ಕೆ ಬದಾವಣೆಯವರ? ಭಾಗವತರು ತುಂಬಾ ಜನ ಇದ್ದಾರೆ. ಅವರ ಗಿರೀಶಣ್ಣ ಅಂತ ಕಪ್ಪಿನವರ?
ಅವ್ರು ಕಪ್ಪಿನವರು, ಸಪೂರಕ್ಕಿದ್ದಾರಲ್ಲ, ನನ್ನನ್ನು ಆಗಾಗ ಒಂಥರ ನೋಡೋದು.
ಓ ಓ, ಅವರು ಅಲ್ಲ, ಹುಡುಗಿಗೆ ಇಷ್ಟು ಉಂಗುರ ಕೊಟ್ಟರು 35 ಲಕ್ಷದ ಮನೆ ಹ್ಯಾಕ್ ಕಟ್ಟಿದ್ರು ಅಂತ ಹೇಳಿ
ಅದು ನಿಮ್ಗೆ ಯಾಕೆ? ಅದು ನಮ್ಗೆ ಮತ್ತೆ ಅವರಿಗೆ ಬಿಟ್ಟ ವಿಚಾರ.
ಕೊಟ್ಟಾರು. ಮೂರು ಮೂರು ಕಾರ್ಯಕ್ರಮ ಮುಗಿಸಿಕೊಂಡು ಬರೋದಲ್ವಾ? ಅಲ್ಲಿ 9,000 ಇಟ್ಕೊಂಡು ಇಲ್ಲಿ 18 ಪದ ಹೇಳಿ 3,500 ತಕೊಂಡು ಹೋಗೋದಲ್ಲ, ಕೊಡ್ಬೋದು.
ಇರ್ಲಿ ಇರ್ಲಿ. ಆ
ನಾನು ಪರಿಚಯ ಕೇಳಿದ್ದು ಮಾರಾಯ, ಸ್ವಲ್ಪ ದೂರ ನಿಂತು ಹೇಳಿದ್ರೆ ಒಳ್ಳೇದಿತ್ತು.
ಹೌದೇ,
ನನಗೆ ಇಂಥದ್ದೋ ಒಂದು ಹೆದರಿಕೆ ಆದಾಗ ಆಗ್ತದೆ.
ಖಂಡಿತ.
ಖಂಡಿತ.
ಭಯ ಪಡಬೇಡಿ, ಭಯ ಪಡಬೇಡಿ,
ಯಾ
ಬೆದರದಿರಿ ಅಂತ ಹೇಳಿದ್ರು. ಇದೀಗ
ನಿನ್ನದ್ದು ಶಬ್ದ ಕೇಳುವಾಗ ನಾನು ಹುಚ್ಚನಾಗ್ತೇನ ಅಂತ.
ನನ್ನ ಪರಿಚಯ ಬೇಕೆ? ಶಿವನೇ, ಶಂಕರ,
ಶಿವ ಯಾರು, ಶಂಕರ ಯಾರು, ನಿನಗೆ ಕೈ ಕೊಟ್ಟದ್ದು ಯಾರು, ನಿನ್ನನ್ನು ಇಲ್ಲಿ ಬಿಟ್ಟದ್ದು ಯಾರು?
ಯಾರು? ನೀವು ಮುಂದೆ ಬನ್ನಿ. ನನ್ನ ಮಾತು ಮುಗಿಯಲಿಲ್ಲ. ನೀವು ನನ್ನ ಪರಿಚಯವನ್ನು ಕೇಳಿದ್ರಲ್ವೇ?
ಹೌದು,
ಪರಿಚಯ ಹೇಳಬೇಕಿದ್ರೆ ಹಿಂದೆ ಮುಂದೆ ಏನಾದ್ರೂ ಬೇಕು ತಾನೆ?
ಆಚೆ ಈಚೆ ಇದ್ರು ಅಡ್ಡಿಲ್ಲ, ಹಿಂದೆ ಮುಂದೆ ಇರಬೇಕು ಅಂತಿಲ್ಲ, ಬೇಕು.
ಅಲ್ಲ, ಹೌದು, ಯಾರಾದ್ರೂ ಬೇಕು ತಾನೆ? ನನ್ನಪ್ಪ, ಅಪ್ಪ
ಓ, ಕರ್ಕೊಂಡು ಬಾ, ಅವ್ರಿಗೆ ಬರ್ಲಿಕ್ಕೆ ಆಗುದಿಲ್ಲ ಬಹುಶಃ.
ಯಾರು?
ಎಲ್ಲಿದ್ದಾರೆ? ಇಲ್ಲಿದ್ದಾರೆ, ಕಾಡಿನಲ್ಲಿದ್ದಾರಾ?
ಇಲ್ಲ, ಅಪ್ಪ ಯಾರು ಅಂತ ಗೊತ್ತಿಲ್ಲ,
ಓ, ಅಪ್ಪ ಯಾರು ಅಂತ ಗೊತ್ತಿಲ್ವಾ?
ಗೊತ್ತಿಲ್ಲ.
ನಿನಗೇ ಗೊತ್ತಿಲ್ವಾ ಅಥವಾ ನಿನ್ನ ಅಮ್ಮನಿಗೂ ಗೊತ್ತಿಲ್ವಾ?
ನನಗೆ ಗೊತ್ತಿಲ್ಲ ಎಂಬುದಾಗಿ ಹೇಳಿದ್ರು.
ಅಷ್ಟಾದ್ರೆ ಅಡ್ಡಿಲ್ಲ,
ನಾನು ಎಳೆಯಲ್ಲಿರುವಾಗಲೇ ನನ್ನಪ್ಪ ದೇವರ ಪಾದವನ್ನು ಸೇರಿಕೊಂಡ್ರಂತೆ.
ಅಲ್ಲಿಂದ ಕರ್ಕೊಂಡು ಬರ್ಬೇಕಿತ್ತು.
ಇಲ್ಲ,
ಏ, ಆ ದೇವರ ಪಾದ ಬೇಗ ಗೊತ್ತಾ?
ಯಾವುದೇ ವಾಹನ ಸಿಗ್ಲಿಲ್ಲ, ಹಾಗಾಗಿ ಕರ್ಕೊಂಡು ಬರ್ಲಿಲ್ಲ.
ಒಳ್ಳೇದಾಯ್ತು.
ನನ್ನಮ್ಮ, ಅಮ್ಮ
ಅಮ್ಮ, ಅಪ್ಪ, ಯಾವ್ರೆ ಈ ಬರೀ ಅಪಾಯ ಮಾರಾಯ್ತಿ. ನಿನಗೆ ಯಾವ ಯಾವ ರೋಗ ಉಂಟು ಅಂತ ಹೇಳ್ತೀಯ ಬಂದು.
ರೋಗ ಅಲ್ಲ,
ನನ್ನದು ಇದು ಸ್ವಲ್ಪ ದುರ್ಬಲ ಆಯ್ತಾ?
ಹಾಗೆಲ್ಲ. ಇಲ್ಲಿ ಬನ್ನಿ. ನನ್ನಮ್ಮನನ್ನು ಕೇಳಿದ್ರೆ
ಓ, ಇಲ್ಲೇ ಹೂತದ್ದ?
ನಿಮ್ಮಲ್ಲೆಂತ ಸುಡ್ಲಿಕ್ಕಿಲ್ವಾ?
ಹಾಗಲ್ಲ, ಭೂಮಿ ಒಳಗಿದ್ದಾರೆ ಎನ್ನುವಾಗೆ ಹೇಳಿದೆ. ಭೂಮಿ ಒಳಗೆ ಸೇರಿಕೊಂಡಿದ್ದಾರೆ.
ಅವರು
ಇಲ್ಲ, ಬಿಟ್ಟು ಹೋಗಿದ್ದಾರೆ.
ಯಾರ ಜೊತೆ ಹೋದಂತೆ?
ಛೀ, ಸುಮ್ಮನೆ ನೀವು ಹಾಗೆಲ್ಲ. ಅಂದ್ರೆ
ಅಲ್ಲ, ನಿನ್ನ ಅಪ್ಪನನ್ನು ಬಿಟ್ಟು ಹೋದ, ನಿನ್ ಬಿಟ್ಟು ಹೋದ, ಅಲ್ಲ ಅವರು ಜೀವ ಬಿಟ್ಟೇ ಹೋದ.
ಅವರು ತಮ್ಮಂತಹ ಪ್ರಾಣವನ್ನು ಬಿಟ್ಟು ಸತ್ತು ಹೋಗಿದ್ದಾರೆ.
ಅದೆರಡು ಒಂದೇ. ಅದನ್ನ ಇಷ್ಟು ಉದ್ದಾಳ ತಮ್ಮ ತನ್ನ ಪ್ರಾಣವನ್ನು ಬಿಟ್ಟು ಸತೇ ಹೋಗಿದ್ದಾರೆ, ಎರಡು ಒಂದೇ.
ಹೌದಾ? ಏನು ಹೇಳುವಂತಾಯ್ತು.
ಆಯ್ತು, ನಮಗೂ ಚಟ ಉಂಟಲ್ಲ.
ಹೌದು, ಹಾಗೆಲ್ಲ ನಾನು ಇಷ್ಟು ಎತ್ತರಕ್ಕೆ ಬೆಳೆಯಲು ಕಾರಣ ಏನು?
ಅದು ಹೇಗ್ ಬೆಳೆದೆ ಅಂತ ಅಪ್ಪಮ್ಮ ಇಲ್ಲದನ್ನು ಬೆಳೆಯುವುದು ಹೇಗೆ ಅಂತ
ಅಲ್ವೇ? ನಿಮ್ಮ ಮನದಲ್ಲಿ ಮೂಡಿದಂತಹ ಪ್ರಶ್ನೆ, ಪ್ರಶ್ನೆ ಎನ್ನುವುದು ಪ್ರಶ್ನೆಯಾಗಿ ಉಳಿಯಕೂಡದಂತೆ.
ಇಲ್ಲ, ಪ್ರಶ್ನೆ ಪ್ರಶ್ನೆಯಾಗಿ ಉಳಿಯುವುದಿಲ್ಲ, ಉತ್ತರ ಕ್ರಿಯೆ ಆಗ್ಬೇಕೀಗ.
ಅದಕ್ಕೆ ಉತ್ತರ ಬೇಕು. ಛೆ, ಹಾಗಲ್ಲ, ಪ್ರಶ್ನೆಗೆ ಉತ್ತರ ಸಿಗದೆ ಹೋಯಿತು ಎಂದಾದ್ರೆ ಮಾನಸಿಕವಾಗಿ ನೊಂದುಕೊಳ್ತಾರೆ.
ಇಲ್ಲ, ನನಗೆ ಮಾನಸಿಕ ಏನಿಲ್ಲ, ನಾನು ಆ ವಿಚಾರದಲ್ಲಿ ಬಹಳ ಜಾಗೃತಿಯಿಂದ ಇರ್ತೇನೆ.
ಹಾಗಲ್ಲ. ಹೌದಾ? ನನ್ನನ್ನು ನೋಡಿ ನೋಡಿ ಇವರೆಲ್ಲ ಪ್ರೀತಿಯಿಂದ ಸಾಕಿ ಬೆಳೆಸಿದ್ದಾರೆ.
ಎಂತದನ್ನು? ಓ, ನೀನು 10 ಸಂಸ್ಥಾನ ಹುಡುಗಿ.
ಛೆ, ಹಾಗಲ್ಲ, ಊರವರು ಬಹಳ ಒಳ್ಳೆಯವರು. ಹಾಗಾಗಿ ಹೊತ್ತೊತ್ತಿಗೆ ಸರಿಯಾಗಿ ಹೊಟ್ಟೆಗೆ ಹಿಟ್ಟಿಟ್ಟು, ತಲೆಗೆ ಎಣ್ಣೆ ಇಟ್ಟು, ಹಾಕುವುದಕ್ಕೆ ಬಟ್ಟೆಯನ್ನು ಕೊಟ್ಟು, ಉಡುವುದಕ್ಕೆ ಆಭರಣ ಕೊಟ್ಟು ಮುದ್ದಿನಿಂದ ಸಾಕಿ ಬೆಳೆಸಿದ್ದಾರೆ.
ಆಯ್ತಾ?
ಆಯ್ತು.
ನಮಗೂ ಹೊಟ್ಟೆಗೆ ಹಿಟ್ಟು ಕೊಡುದು, ತಲೆಗೆ ಎಣ್ಣೆ ಹಾಕೋದು.
ಹೌದಾ? ಆ
ಒಂದು ಅಪರೂಪಕ್ಕೊಂದೊಂದ್ಸಲ
ಹೊಟ್ಟೆಗೆ
ಎಲ್ಲಿಗೆ ಎಣ್ಣೆ ಹಾಕ್ತಂತ ನಮಗೆ ಗೊತ್ತಿಲ್ಲ. ಸುಮ್ಮನೆ ನೀವು ಉದ್ದ ಮಾಡಬೇಡ.
ಅದೇ ಸಮಸ್ಯೆ ಆಗಿ ಹೋಗುದು. ನಿಮ್ಮ ಹೆಸರು ಗೋಳಿಸಿದ್ರ?
ಕೋಳಿ ಚಿತ್ರ ನಿನ್ ಗಾಲಿ ಭದ್ರ ನನಗೆ ಮರ್ತೋಗ್ತದೆ ಮಾರಾಯ್ತಿ ನೀನು ಬೆಳಗ್ಗೆ.
ಅಲ್ಲ, ಗಾಳಿ ಭದ್ರ ಸೊಗಸ,
ಕಾಲಿ ಭದ್ರ ಅಲ್ಲ, ಗಾಲಿ ಭದ್ರ ಬೇಡ, ಭದ್ರ ಸಾಕು.
ಗಾಳಿ ಭದ್ರ, ಭದ್ರ ಸೊಗಸಾದ ಹೆಸರು. ಈಗ ನನ್ನ ನಾಮಧೇಯ ಬೇಕು ನಿಮಗೆ.
ನಿನ್ನ ಹೆಸರೇನು ಅಂತ ಗೊತ್ತು.
ನನಗೆ ಕರೆಯುವುದಕ್ಕೆ ಒಂದೇ, ಎರಡೇ, ಮೂರೇ, ನಾಲ್ಕೇ,
5, 6, 7, 8, 9, 10.
ಹಾಗಲ್ಲ, ಹಲವು ಹೆಸರುಗಳು.
ಓ, ನೀನು ಹಲವು ಮಕ್ಕಳ ತಾಯ ಅಲ್ಲ, ಮತ್ತೆ ಹಲವು ಹೆಸರು ಇರುದು ಯಾರಿಗೆ?
ಅದು ಆಚೆ ಆಯ್ತು, ನಾಳೆ ಅವಳಿಗಳು. ಹಾಗಲ್ಲ, ಒಬ್ಬೊಬ್ಬರು ಒಂದೊಂದು ಹೆಸರಿಂದ ಕೂಗಿ ಕರೀತಾರೆ.
ಓ, ನಿನಗೆ ಒಂದೊಂದು ಹೆಸರುಂಟಾ?
ಆ ಛೇ, ಹಾಗಲ್ಲ, ನನ್ನ ಶುಭ ನಾಮಧೇಯ ನಾಗವಲ್ಲಿ.
ಸಾಲ ಮಾಡ್ಲಿಕ್ಕೆ ಒಳ್ಳೇದು ಮಾರಾಯ. ಪೆರಡಿನಲ್ಲಿ
ಛೇ, ಅಲ್ಲ, ಒಬ್ರು ಕರೆದ್ರು.
ಒಬ್ರ
ಹಾಗಲ್ಲ, ಮತ್ತೊಬ್ರು ಕರೆದ್ರು ಚಂದ್ರಮುಖಿ ಅಂತ.
ಹೇಗೆ?
ಇನ್ನೊಬ್ರು ಸೂರ್ಯಸಖಿ ಎನ್ನುವ ಹಾಗೆ ಕರೆದ್ರು.
ಸಾಲಿಗ್ರಾಮದಲ್ಲಿ ಇದು.
ಛೇ, ಹಾಗಲ್ಲ, ಇನ್ನೊಬ್ರು ಗಂಗೆ, ತುಂಗೆ, ಗೌರಿ ಎನ್ನುವ ಹಾಗೆ ಕರೆದ್ರು.
ಓ, ಕಾವೇರಿ, ಅದು ಈ ವರ್ಷದ್ದು ಪೆರಡೂರಿನಲ್ಲಿ.
ಕಾವೇರಿ. ಹೌದಾ? ಏನು ಬದಲಾವಣೆ ಮಾಡಿ.
ನೀನು ಯಾವ ಮೇಳಕ್ಕೆಲ್ಲ ಹೋಗಿ ಬಂದದ್ದು?
ಹಾಗಲ್ಲ, ಇದಕ್ಕಿಂತ ಮುಂಚಿತವಾಗಿ ನಂದಿನಿ ಅಂತ ಕರೀತಿದ್ರು.
ಓ, ನೀನು ಹಾಲು ಬೇರೆ ಮಾಡ್ತಾ ಇದ್ಯಾ?
ಹಾಗಲ್ಲ, ನನ್ನ ಹೆಸರು, ನಾನು ನಂದಿನಿ.
ನಂದಿನಿ ಆ ಹೆಸರು. ಇಲ್ಲಿಗೆ ಬಂದೀನಿ, ಹೆಚ್ಚು ಮಾತಾಡಿದ್ರೆ ಎರಡು ಬಿಟ್ಟೆ ಬಿಡ್ತೀನಿ.
ಹಾಗಲ್ಲ, ನಂದಿನಿ ಅಂತ ಕರೆದ್ರು. ಆ ಬಳಿಕ ನೇತ್ರಾವತಿ ಅಂತ ಕರೆದ್ರು.
ಓ, ಅದನ್ನ ಮುಗಿಸಿ ಇಲ್ಲಿ ಬಂದದ್ದ?
ಅದು ಮುಗಿಸಿ ಇಲ್ಲಿಗೆ ಬಂದು.
ಆಯ್ತಾ, ಎಷ್ಟು ವರ್ಷ ಇದೆ ಅಲ್ಲಿ ನೇತ್ರಾವತಿ ಮಾಡ್ಕೊಂಡು?
ಯಾಕೆ ವರ್ಷ ಇದ್ದೆ.
ಹಾಗೆ
ಹೀಗೆ ಹುಚ್ಚು ಕಟ್ಟಿದ್ರೆ ಮತ್ತೆ ಅಲ್ಲಿ ನಿಲ್ಲಿಸ್ತಾರ?
ಹಲವು ಹೆಸರುಗಳಲ್ಲಿ ಪ್ರೀತಿಯಿಂದ ಸಾಕಿದ್ದಾರೆ. ಇದು ನೋಡಿ, ಮುತ್ತಿನ ಹಾರ.
ಯಪ್ಪೋ, ಎಂತದ್ದು?
ಇದನ್ನು ಕೊಟ್ಟದ್ದು ಯಾರು?
ಯಾರು?
ಲಕ್ಷ್ಮಣ ಮುಚ್ಚರು.
ಓ, ನಿನ್ನದೆಲ್ಲ 10 ಸಂಸ್ಥಾನ ಕೊಡುಗಿ.
ಹೌದು, ನೋಡಿ,
ಇದು ಕಾಣ್ತದೆ ಕಾಣ್ತದೆ.
ಆ ಕಂಠಿಹಾರವನ್ನು ಕೊಟ್ಟದ್ದು ಯಾರು?
ಕಟ್ಟಿಹಾರ, ಕಂಠಿಹಾರ.
ಅಲ್ಲ, ಇದನ್ನು ಕೊಟ್ಟದ್ದು ಯಾರು?
ಯಾರು?
Kadaba Dinesh.
ಅವ ಕೊಡುವ ಜನವೇ ಅಲ್ಲ. ಅವನ ಬಗ್ಗೆ ನನಗೆ ಗೊತ್ತಿದ್ದಷ್ಟು ನಿನಗೆ ಗೊತ್ತಿಲ್ಲ. ಅದ್ರಲ್ಲೂ ಹುಡುಗಿಯರಿಗೆ ಅವ ಕೊಟ್ಟದ್ದಿದ್ರೆ ಇತಿಹಾಸ. ಒಬ್ಬಳಿಗೆ 30 ಸಾವಿರ ಕೊಟ್ಟು ಸೋತಿದ್ದಾನೆ.
ನೋಡಿ, ಈ ಉಂಗುರ ಕೊಟ್ಟದ್ದು ಯಾರು? ಈ ಉಂಗುರ ಕೊಟ್ಟದ್ದು ಯಾರು ಹೇಳ್ಬೇಡಿ.
ಯಾರು?
ಭಾಗವತರು ಕೊಟ್ಟದ್ದು.
ಕಕ್ಕೆ ಬದಾವಣೆಯವರ ಭಾಗವತರು ತುಂಬಾ ಜನ ಇದ್ದಾರೆ. ಅವರ ಗಿರೀಶಣ್ಣ ಅಂತ ಕಪ್ಪಿನವರ.
ಅವರು ಕಪ್ಪಿನವರು, ಸಪೂರಕ್ಕಿದ್ದಾರಲ್ಲ, ನನ್ನನ್ನು ಆಗಾಗ ಒಂಥರ ನೋಡೋದು.
ಓ ಓ, ಅವರು ಅಲ್ಲ, ಹುಡುಗಿಗೆ ಇಷ್ಟು ಉಂಗುರ ಕೊಟ್ಟರು 35 ಲಕ್ಷದ ಮನೆ ಹ್ಯಾಕ್ ಕಟ್ಟಿದ್ರು ಅಂತ ಹೇಳಿ
ಅದು ನಿಮ್ಗೆ ಯಾಕೆ? ಅದು ನಮಗೂ ಮತ್ತೆ ಅವರಿಗೆ ಬಿಟ್ಟ ವಿಚಾರ.
ಕೊಟ್ಟಾರು. ಕೊಟ್ಟಾರು. ಮೂರು ಮೂರು ಕಾರ್ಯಕ್ರಮ ಮುಗಿಸಿಕೊಂಡು ಬರೋದಲ್ವಾ? ಅಲ್ಲಿ 9,000 ಇಟ್ಕೊಂಡು ಇಲ್ಲಿ 18 ಪದ ಹೇಳಿ 3,500 ತಕೊಂಡು ಹೋಗೋದಲ್ಲ, ಕೊಡ್ಬೋದು.
ಏನೇ ಇರ್ಲಿ, ನಾನೇ ಭಾಗ್ಯವತಿ, ನಾನೇ ಯೋಗ್ಯವತಿ. ಯಾಕೆ ಹೇಳಿದೆ ನೋಡಿ, ನಿಮ್ಮಂತಹ ಸುಂದರ ಪುರುಷನನ್ನು ಕಾಣುವಂತಹ ಯೋಗ ಭಾಗ್ಯ ಇಂದು ನನ್ನ ಪಾಲಿಗೆ ಒದಗಿ ಬಂತು.
ಯಾಕೆ?
ಅಯ್ಯ ಅಯ್ಯ, ಎಂತಹ ದೇಹ, ಎಂತಹ ರೂಪ, ಎಂತಹ ಕೈಗಳು, ಎಂತಹ ಕಾಲುಗಳು.
ಎಂತದು?
ಒಮ್ಮೆ ಅಪ್ಪಿ ಹಿಡಿಯಲೇ
ನೀನ್ ನನ್ನನ್ನು ಹೊಗಳುವುದ ಉಗುಳುದ?
ಹೊಗಳು.
ನೀನ್ ತಮಾಷೆ ಮಾಡಬೇಡ. ನೀನು ನಿನಗೆ ಗೊತ್ತಿಲ್ಲ, ಹುಣಸೆ ಹುಳಿ ಎಷ್ಟು ಸಫರ ಇದ್ರು ಹುಳಿ ಹುಳಿ.
ಹೌದಪ್ಪ, ಮರ ಮುಪ್ಪಾದರೇನು, ಮುಪ್ಪಿ ಹಾವು ಡೊಂಕಾದರೇನು, ವಿಷಟುಕಿ
ಹುಳಿ ಮುಪ್ಪ ಅದು ಚಿಸ್ಕ್ ಬೇಡ.
ಅಲ್ಲ ಶಬ್ದ
ನೀನು ಸಂಗೀತ ಕೊಡಬೇಡ, ಅದಕ್ಕೆ ಅವರಿದ್ದಾರೆ.
ಹೌದಾ? ಏನೇ ಇರಲಿ, ನಿಮ್ಮ ಈ ರೂಪವನ್ನು ಕಂಡಾಗ ನನ್ನ ಮನಸ್ಸಿನಲ್ಲಿ ಹೊಸತನ ಹೊಸತನ, ಏನೋ ಒಂದು ರೀತಿಯ ಆಸೆಗಳು ಆಸೆಗಳು ಬೇಕು ಬೇಕು ಎನ್ನುವಂತಹ ಭಾವನೆ.
ಅಯ್ಯಯ್ಯೋ, ಬೇಕು ಅಂತ ನಾನು ಒಂದು ತಿಂಗಳಿಂದ ಕೇಳ್ತಾ ಇದ್ದೇನೆ, ನನಗೆ ಸಿಕ್ಕಿದ್ದು ನಿನ್ನೆ ಮೊನ್ನೆ.
ಹೌದಾ? ಬೇಕು ಎನ್ನುವಂತಹ ಯೋಚನೆ.
ನೀನ್ ದಿನ ತಕೊಳ್ತೀಯಾ?
ಇಲ್ಲ, ಕೊಡುವುದಿಲ್ಲ.
ಅಲ್ಲ, ಬೇಕು ಅಂತ ಹೇಳ್ತೇನೆ.
ಹಾಗಲ್ಲ, ನನ್ನ ಮನಸ್ಸಿನೊಂದು ಆಸೆ ಉಂಟು.
ಎಂತದ್ದು?
ನೀವೇ ನಿಮ್ಮ ಮನಸ್ಸಿನ ಆಸೆಯನ್ನು ಹೇಳಿಬಿಟ್ರೆ ಮದುವೆಯಾಗುತ್ತೀಯ ಎನ್ನುವ ಹಾಗೆ.
ಮತ್ತೆ ಆಗದಿದ್ರೆ ಅಡ್ಡಿಲ್ಲ.
ಈ ಪ್ರಪಂಚದಲ್ಲಿ ಶ್ರೇಷ್ಠವಾದದ್ದು ಯಾವುದು ಅಂತ ಕೇಳಿದ್ರೆ
ನನಗೆ ಶೆಟ್ರದ್ದು ಯಾವ್ದು ಅಂತ ಗೊತ್ತಾಗ್ಲಿಲ್ಲ.
ಹಾಗೆಲ್ಲ, ಶ್ರೇ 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 ಶ್ರೇಷ್ಠವಾದದ್ದು ಯಾವುದು ಅಂತ ಕೇಳಿದ್ರೆ
ಶ್ರೇ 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 ನಿನ್ನದ್ದು ಒಂದುವರೆಗೆ ಪಾಠ ಅಲ್ಲ.
ದಾಂಪತ್ಯ ಜೀವನವಂತೆ. ಹಾಗಾಗಿ ನಿಮ್ಮ ಇಚ್ಛೆ ಪ್ರಕಾರವಾಗಿ, ನನ್ನ ಇಚ್ಛೆ ಪ್ರಕಾರವಾಗಿ ನಿಮ್ಮನ್ನು ವರಿಸುವುದಕ್ಕೆ, ನಿಮ್ಮನ್ನು ಮದುವೆಯಾಗುವುದಕ್ಕೆ, ನಿಮ್ಮನ್ನು ವಿವಾಹವಾಗುವುದಕ್ಕೆ.
ಅದು ಎಲ್ಲ ಒಂದೇ ಕರ್ಮ.
ಹೌದೇ?
ಅಜ್ಜ, ನಿನ್ನದ್ದು.
ಅದು ಬೇಡ, ಆಗುವುದಕ್ಕೆ ನನ್ನ ಪೂರ್ಣ ಸಮ್ಮತಿ ಉಂಟು. ಹಾಗಾಗಿ ನಮ್ಮ ಮದುವೆಗೆ ಸಾಕ್ಷಿಗಳು ಬೇಕು ತಾನೆ? ನೋಡಿ ಅಲ್ಲಿ ಎತ್ತರವಾಗಿ ಬೆಳೆದಂತಹ ಮಾಮರ, ಈ ಕಡೆಗೆ ನೋಡಿ ಎತ್ತರವಾಗಿ ಬೆಳೆದಂತಹ ಹಲಸಿನ ಮರ, ಈ ಕಡೆಗೆ ನೋಡಿ ಅಲ್ಲಿ ಏನು ಜಿಂಕೆಗಳು, ಆ ಕಡೆ ನೋಡಿ ಕಪ್ಪಾದ ಕರಡಿ, ಇವೆಲ್ಲವೂ ನಮ್ಮ ಮದುವೆಗೆ ಸಾಕ್ಷಿಗಳಾಗಿವೆ.
ಅದೊಂದು ಬೇಕು. ನೀನು ಸತ್ಯ ಹೇಳ್ಬೇಕು, ನಿನಗೆ ಇಷ್ಟೇ ಮಾತಾಡಿದ್ರೆ ಇಷ್ಟು ಕೊಡುದು ಅಂತ ಹೇಳಿದ್ದಾರ?
ಇಲ್ಲ, ಅಷ್ಟು ಮಾತ್ರವಲ್ಲ, ನಮ್ಮ ದಾಂಪತ್ಯ ಎನ್ನುವುದು ಹೇಗಿರಬೇಕು?
ಇಲ್ಲ ಅಲ್ಲ. ಮತ್ತೆ
ಹಿಂದೆ ದ್ವಾಪರ ಯುಗದಲ್ಲಿ ರಾಮನ ದ್ವಾಪರ ಯುಗ, ಅಲ್ಲಿ ರಾಮನಿದ್ದ.
ಯಾವ ಯುಗ? ದ್ವಾಪರ ಯುಗ. ರಾಮ ದ್ವಾಪರ ಯುಗದಲ್ಲ.
ಆತನು ಚಂದ್ರಮತಿಯನ್ನು ಮದುವೆಯಾಗಿ ಸಂತೋಷ.
ಅಯ್ಯೋ ದೇವರೇ, ಪುರಾಣ ಮಾತಾಡಿದ ಕೊಲ್ತೇನೆ ನಿನ್ನನ್ನು. ದ್ವಾಪರ ಯುಗದಲ್ಲಿ ರಾಮ ಚಂದ್ರಮತಿಯನ್ನು ಮದುವೆ.
ಹೌದು, ದ್ವಾಪರ ಯುಗದಲ್ಲಿ ರಾಮಚಂದ್ರಮತಿಯನ್ನು ಮದುವೆ ಆಗಿದ್ದಾನೆ.
ನಿನ್ ದೇವರ ದ್ವಾಪರ ಯುಗದಲ್ಲಿ ಕೃಷ್ಣ, ಆ ರಾಮ ತ್ರೇತಾಯುಗದಲ್ಲಿ ಸೀತಾಮಾತೆಯನ್ನು.
ಹಾ, ಗೊತ್ತಾಯ್ತು. ತ್ರೇತಾಯುಗದಲ್ಲಿ, ತ್ರೇತಾಯುಗದಲ್ಲಿ ಆ ಬಲರಾಮನು ಮಂಡೋದರಿಯನ್ನು ಮದುವೆಯಾದಂತಹ ಸನ್ನಿವೇಶ ನೆನಪಿಗೆ ಬಂತು, ನನಗೆ ನೆನಪಿಗೆ ಬಂತು.
ಅಯ್ಯೋ ಸತ್ಯ, ನಾನೀಗ ಹಗ್ಗ ತಗೊಳ್ತೇನೆ.
ಬೇಡ
ಸುಮ್ಮನೆ ನೀನು ಏನೇನೋ ಮಾತಾಡಿ ಇದನ್ನು ಮುಗಿಸು, ಮತ್ತೆ ಪುರಾಣ ಕೈಯ.
ಅಲ್ಲ, ಅದೇ ರೀತಿಯಾಗಿ ನಮ್ಮ ದಾಂಪತ್ಯವು ಚಂದವಾಗಿರಬೇಕು, ಅಂದವಾಗಿರಬೇಕೆನ್ನುವ ಹಾಗೆ ನಾನು ಮನಸ್ಸಿನ ಆಸೆ ನಿಲ್ಲಿಸಿಕೊಂಡಿದ್ದೇನೆ. ಓ ಪ್ರಾಣಕಾಂತ, ಮದುವೆಯಾಗದಿರೂ ಸಮಸ್ಯೆ ಇಲ್ಲ, ಮದುವೆಯೊಂದು ಬೇಡ, ಮಕ್ಕಳಾಗಬೇಕು, ಮಕ್ಕಳು ಬೇಕು. ಹೆಣ್ಣಿನ ಜೀವನ ಸಾರ್ಥಕತೆ ಹೊಂದುವುದು ಯಾವಾಗ?
ಯಾವಾಗ?
ಒಂದು ಮಗುವಿನ ತಾಯಿ ಆದಾಗ, ಒಂದು ಮಗುವಿನ ತಾಯಿ ಆದಾಗ.
ಅದು ಮದುವೆಯಾದ ನಂತರ. ಅದಕ್ಕಿಂತ ಮೊದಲು ಒಂದು ಮಗುವಿನ ತಾಯಿ ಆದ್ರೆ ಹೆಣ್ಣಿನ ಜನ್ಮ ಸಾರ್ಥಕ ಆಗುದಲ್ಲ, ಪಟ್ಟವೇ ಬೇರೆ ಆಗ್ತದೆ.
ಇಲ್ಲ, ತಿಳಿದ ಒಂದು ಮಾತನ್ನೇ ಹೇಳಿದ್ರು, ಪುತ್ರ ವಿಹೀನರಿಗೆ ಸ್ವರ್ಗದಲ್ಲಿ ಕೈವಾರ ದೊರಕುದಿಲ್ವಂತೆ.
ಎಂತದ್ದು? ಎಂತದ್ದು ಸ್ವರ್ಗದಲ್ಲಿ?
ಕೈವಾರ
ಇಲ್ಲ, ಅದು ಇದು ಕೋಣ ಮಾಪಕ ಕೊಡ್ತಾರೆ.
ಹಾಗಲ್ಲ,
ಮತ್ತೆ ನಿನ್ನ ಕರ್ಮ ಕೈವಲ್ಯ.
ಅದೇ ಕೈಪಲ್ಯ ದೊರಕುದಿಲ್ಲ.
ಕೈಪಲ್ಯ ಅಲ್ಲ, ಅಲಸಂಡೆ ಪಲ್ಯ. ನಿನಗೊಂದು ಚಾಟ
ಕೈವಲ್ಯ ದೊರಕುವುದಿಲ್ಲವಾಗಿ ಹೇಳಿದರು.
ಇಲ್ಲ.
ಹಾಗಾಗಿ
ಇವತ್ತು ನನ್ನ ಮನೆ ಹೋಗ್ಲಿಕ್ಕೆ ಆಗುದಿಲ್ಲ ನನಗೆ. ನಾನು ಯಾರ್ಯಾರ ಗಾಡಿಯಲ್ಲಿ ಹೋಗುದು ಪುಣ್ಯಾತ್ಮ.
ನಾವು ನಮಗೆ ಗಾಡಿ ಯಾರದೆನ್ನುವುದು ಮುಖ್ಯವಲ್ಲ, ತಲುಪುವಂತಹ ಸ್ಥಳ ಯಾವುದೆನ್ನುವುದು ಮುಖ್ಯವಾಗಿರ್ತದೆ.
ನಿನಗೆ ಹತ್ರ ಅಂತ ಹೇಳಿ ನಂಗೆ ದೂರ ಉಂಟು, ವಿಶಾಲಪುರಕ್ಕೆ ಹೋಗ್ಬೇಕು.
ಆ ಗಾಡಿಯನ್ನು ಬಿಟ್ಟು ಬಿಡಿ, ನಿಮಗಾಗಿ ಸಿದ್ಧವಾಗಿದೆ ಹೊಸ ಗಾಡಿ,
ಇದೊಂದು ಸತ್ಯ ನೀನು ಹೇಳಿದ್ದು. ಇದದೇ
ನಿಮಗಾಗಿ ಅಂತ.
ಅದೇ.
ಇದರ ಯಜಮಾನ ನೀವೇ, ಇದರ ಸೂತ್ರಧಾರಿ ನೀವೇ, ಇದರ ಪಾತ್ರಧಾರಿ ನೀವೇ.
ಅಯ್ಯೋ,
ನಮಗೆ ಒಂದು ಮಗು ಬೇಡ, 10 ಹಲವು ಮಕ್ಕಳು ಬೇಕು.
ಹೀಗೆ ಮಾತಾಡಿದ್ರೆ ಮಕ್ಕಳಾಗುವುದು ಅನುಮಾನವೇ
ಇಲ್ಲ, ಖಂಡಿತವಾಗಿ ನನಗೆ ಭರವಸೆ ಉಂಟು. ಹೇಗೆ? ನನ್ನ ಈ ಪ್ರೇಮ ಭಿಕ್ಷೆಯನ್ನು ಸ್ವೀಕರಿಸುವೆಯಾ? ಸ್ವೀಕರಿಸುವೆಯಾ?
ಸ್ವಲ್ಪ ಅಲ್ಲಿ ಮೇಲೆ ಕೂತ್ಕ.
ರಾರಾ ಸನಿಹಕ್ಕೆ ಬಾರ.
ಹೌದ ಹೌದ, ಒಂದೇ ಸ್ವಲ್ಪ ಗಂಡ ಬಹುಶಃ.
ಹೇಳಿ.
ಮುಟ್ಬೇಡ, ನೀವು ಸ್ವಲ್ಪ ಅಲ್ಲಿಂದ ಕೂತ್ಕ. ಪೂರ್ತಿ ಸರಿ ಇದ್ದದ್ದಲ್ಲ,
ಚಳಿ ಚಳಿ ಕಾಳಿ ಅನ್ನಿ
ಆದ್ರೂ ಜೋರು ಹಸಿವಾದಾಗ ನಮ್ಗೆ ಅನ್ನವೇ ಸಿಗಬೇಕು ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಬನ್ನಿ, ಊಟ ಬಿಸಿ ಇರುವಾಗಲೇ ತಿನ್ಬೇಕಂತೆ.
ಹೌದಾ?
ಆ
ಹಾಗಿದ್ರೆ ತಿನ್ನುದೇವಾ. ನೀನೆಂತದ್ದು ನೋಡಿ ಬಂದದ್ದು?
ನಿಮ್ಮ ಜೊತೆಗಿದ್ದವಳಲ್ಲಿ
ಮತ್ತೆ
ಏನೋ ಒಂದು ರೀತಿಯ ಉಲ್ಲಾಸ, ಹೊಸತನ ಕಂಡಂತಹ ಭಾಸ.
ಇಲ್ಲಿ ಬಾ. ನನಗೂ ಸ್ವಲ್ಪ ಒಣ ವ್ಯವಹಾರ ಮಾಡಿ ಸುಸ್ತಾಯ್ತು.
ವನ ವಿಹಾರ ಮಾಡಿ ಸುಸ್ತಾಯಿತೆ, ಏನು ಮಾಡೋಣ?
ಏನು ಮಾಡುದು, ಇನ್ನು ಸ್ವಲ್ಪ ಮಲಗುದೆ, ವಿಶ್ರಾಂತಿ.
ವಿಶ್ರಾಂತಿ ಬೇಕು. ಈ ದೇಹಕ್ಕೆ ವಿಶ್ರಾಂತಿ ಬಹು ಮುಖ್ಯ. ಬನ್ನಿ, ಈ ಕಡೆಗೆ ಬನ್ನಿ, ಬನ್ನಿ.
ಹೋಗುವ. ಎಂತ ಬಳಿಗೊಡುದ ಕರ್ಕೊಂಡು ಹೋಗುದ? ಮಲಗುದಾದ್ರೆ ಇಲ್ಲೇ ಮಲಗು. ಮಂಡ್ಯ ಸಮಯ ಇಲ್ಲದೆಲ್ಲ ಎಲ್ಲ ನನಗೆ ಇಂಥದ್ದೇ ಸಿಗುದಂತೆ.
ನೀವು ಯಾವ ಬದಿ ಮಲಗ್ತೀರಾ?
ಓ, ನಾನು ಆಚೆ ಹೊಳೆ ಬದಿಯಲ್ಲಿ ಮಲಗ್ತೇನೆ.
ಯಾವ ಬದಿ ಮಲಗ್ತೀರಾ? ಛೇ, ಆಗಲ್ಲ.
ಇಲ್ಲೇ ಮಲಗುದ?
ನಿಮ್ಮ ದಿಕ್ಕು ಯಾವುದು?
ನನ್ನದ್ದು ನಾನು ಉತ್ತರಕ್ಕೊಂದು ತಲೆ ಹಾಕುದಿಲ್ಲ, ಮತ್ತೆ ಯಾವ ದಿಕ್ಕಾದ್ರೂ ಅಡ್ಡಿಲ್ಲ.
ಯಾವ ಕಡೆಗೆ ಬೇಕಾದ್ರೂ ತಲೆ ಹಾಕಿ
ದಕ್ಷಿಣಕ್ಕೆ ಹಾಕಿದ್ರೆ ಆರೋಗ್ಯಪೂರ್ಣ ನಿದ್ದೆ.
ಮಲಗು ಮಲಗು. ಹೇಗೆ ನೋಡಿದ್ರ? ಬಿದ್ದದೊಂದು ಗೊತ್ತುಂಟು. ಎಂತ ನಿದ್ರೆ ಮಾರೆ, ನಿದ್ರೆ ಮಾಡದೆ ಎಷ್ಟು ದಿವಸ ಆಯ್ತು ಯಾರಿಗೊತ್ತು. ಹೇಗೋ ನನ್ನ ವಶವಾಗಿದ್ದಾನೆ. ಈ ರೂಪ ಕಣ್ಣು ಮರುಳಾಗಿ ಹೋಗಿದ್ದಾನೆ. ಆದ್ರೆ ಸ್ವಲ್ಪ ನಿಜ ರೂಪೊಮ್ಮೆ ತೋರಿಸ್ಬೇಕು ಅವನಿಗೆ. ಏನು ಮಾಡ್ತಾನಂತ ನೋಡುವ.
ನಿದ್ದೆ ಮಾಡಿ ಸಾಯ್ಲಿಕ್ಕೆ ಮತ್ತೆ ಎಲ್ಲೆಲ್ಲ ಕಾಲ ಹಾಕೋದು. ನನಗೆ ಮೈ ಮುಟ್ಟಿದ್ರೆ ಕಷ್ಟ ಆಗ್ತದೆ, ನಿದ್ದೆ ಬರುದಿಲ್ಲ.
ಚಂದ್ರ ಮಂಚಕ್ಕೆ ಬಾ ಚತುರ ಚತುರ.
ನೀವೆಲ್ಲಿ ಓಡುದು? ಮುಗಿಲಿಲ್ಲ ಪ್ರಸಂಗ, ಬನ್ನಿ.
ನಾನು ಶಂಕರನಾರಾಯಣಕ್ಕಾಗಿ ಸೀದಾ ಹೋಗುದೆ.
ಬನ್ನಿ, ನಾನು ಕಾಯ್ತಾ ಇದ್ದೇನೆ, ಬನ್ನಿ ಬನ್ನಿ. ನಂದಲ್ವಾ ಮುಖ?
ನೀನೆಲ್ಲ?
ನಾನೇ ನಾನೇ ಅಲ್ವಾ? ನೀವೆಲ್ಲಿ ಓಡುದು? ಎಲ್ಲಿಗೆ? ನಾನೇ ನಾ ಬರುವೆನು, ನಾ ಬರುವೆನು, ಜೊತೆಯಲ್ಲಿ ಇರುವೆನು, ಜೊತೆಯಲ್ಲಿ ಇರುವೆನು.
ಎಂತ
ನಾನು ಕೂಡಿ ಆಡುವ, ಆಡಿ ನಲಿಯುವ.
ನೀನು ಬೇಗ ಮಾಡಿ ಸುತ್ತು ಬರ್ತಿದ್ರೆ ಸ್ವಲ್ಪ ಆಗ್ತಿತ್ತಲ್ಲ.
ಏನು, ನೀವೆಲ್ಲಿಗೆ ಓಡುದು?
ಓಡುದಲ್ಲ.
ಮತ್ತೆ?
ನಾನು ಮಲಗಿದ್ನ, ಕಾಲ್ ಮೇಲೆ ಬಿತ್ತ, ಎಚ್ಚರ ಆಯ್ತಾ?
ಹಾ. ಹಾ. ಕಾಲು?
ಕಾಲು ಮೇಲೆ ಬಿತ್ತು, ಮುಖ ಉಳಿತು, ಕಾಲು ಬಿದ್ದದ್ದು.
ಮುಖ ಉಳಿಯಿತೆ? ಹೌದಾ?
ಇನ್ನು ಮುಖದಲ್ಲಿ ಉಂಟು ಅಂತ ನೋಡುವಾಗ ಇಷ್ಟು ದೊಡ್ಡ ಮುಖ, ವಿಕಾರ, ಎಂತದ್ದು ರಕ್ಕಸಿ.
ದೊಡ್ಡ ಮುಖವೇ? ವಿಕಾರವೇ? ಅಪ್ಪ,
ಅಷ್ಟು ಬಾಯಿ ಅಷ್ಟು ದೊಡ್ಡ ಮಾಡಬೇಡ. ಅವಳು ಇದಕ್ಕೆ ಅವಳೇ ಆಗಿತ್ತು ಅಂತ.
ರಕ್ಕಸಿ ಹೇಳ್ಬೇಡಿ, ಹೆದರಿಕೆ ಆಗ್ತದೆ ನನಗೆ.
ಬಹುಶಃ ನಿದ್ದೆಯಿಂದ ಎದ್ದದ್ದಲ್ಲ, ಏನೋ ಒಂದು ಭ್ರಮೆ.
ಇರಬಹುದು. ಖಂಡಿತವಾಗಿ ರಮಣ, ನಿಮಗೆ ಭ್ರಾಂತಿ ಹುಟ್ಟಿಕೊಂಡಿದೆ, ಅದಕ್ಕಾಗಿ ಛೇ, ಹಾಗಲ್ಲ, ಚಿಂತಿಸಬೇಡಿ.
ಹೆದರಿಕೆ ಆಯ್ತು ಮಾರ್ರೆ. ನಿನ್ನಿಂದಲಾಗಿ.
ಸರಿಯಾಗಿ ನಿದ್ರೆ ಆದ್ರೆ ಎಲ್ಲವೂ ಪರಿಹಾರ ಆಗ್ತದೆ.
ನಾನು ಸ್ವಲ್ಪ ಮಾಡ್ತೇನೆ. ನಾನು ಮೇಲೆ ಬರ್ತೇನೆ, ನೀವು ನೀರು ತಾ, ನೀರು ಕುಡಿಲಿಕ್ಕೆ ನೀರು ಬೇಕು, ಅದು ಬೇಡ ನೀರು. ಇದು ಅದೋ ಇದೋ ಇದೋ ಅದ ಒಂದು ಗೊತ್ತಾಗುದಿಲ್ಲ ಮಾರ್ರೆ. ನಾನು ಎಲ್ಲೋ ಒಂದು ಸಿಕ್ಕಿ ಹಾಕೊಂಡ ಆಯ್ತೋ ಅಂತ. ಈ ಕಾಡಿನಲ್ಲಿ ಇಂಥದ್ದೆಲ್ಲ ಆಗ್ತದೆ ನನಗೆ ಗೊತ್ತಿರ್ಲಿಲ್ಲ. ಸತ್ಯ ನಾನು ನೀರ್ ತಂದೆ. ಅಯ್ಯ! ಅಯ್ಯ!